ಸರ್, ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ಪೇರ್ಲೆ, ಇದು ತೈವಾನ್ ವೈಟ್ ಅಂತೇಳಿ, ಇದು ಬೀಟ್ರೋಟ್ ಗೋವಾ ಅಂತ ಸರ್ ಇದು. ನೀವು ಹಣ್ಣನ್ನ ಒಂದ್ಸರಿ ಕಚ್ಬಿಟ್ಟು ನೋಡಿ ಸರ್, ಇದು ತಿಂದು ನೋಡಿ ಸರ್, ನೀವು ತಿಂದ್ಬಿಟ್ಟು ನೋಡಿರಿ, ಬೀಟ್ರೋಟ್ ಕಲರ್ ಇದೆ. ಆದರೆ ಇದನ್ನು ನೋಡಿ ಸರ್, ಇದನ್ನು ತಿಂದ್ಬಿಟ್ಟು ಇದು ವೈಟ್ ಸರ್. ಇದೇನು ಅಂತಂದರೆ ಒಂದೇ ಗಿಡದಲ್ಲಿ ಕಡ್ಡಿ ಪಕ್ಕದಲ್ಲಿ ಬಳ್ಕೊಂಡಿತ್ತಲ್ಲ, ವೇಸ್ಟ್ ಆಗಿ ಮಾಡೋಣ ಅಂತೇಳಿ ಕಸಿ ಮಾಡಿದೆ. ಒಂದು ಕಡೆ ಬ್ಲ್ಯಾಕು, ಒಂದು ಕಡೆ ವೈಟು, ಎರಡರಲ್ಲೂ ಹಣ್ಣು ಬರ್ತಾಯಿದೆ. ಆಮೇಲೆ ಹಣ್ಣುಗಳು ಬಿಟ್ಟಾಗ ಸರ್ ಇದು ಊಜಿ ಸಮಸ್ಯೆ ಜಾಸ್ತಿ ಸೀಬೆಗಳಲ್ಲಿ. ಆದಷ್ಟು ಕವರ್ ಫಾರ್ಮ್ ಬರುತ್ತೆ ಸರ್ ಇದಕ್ಕೆಲ್ಲ. ಫಾರ್ಮ್ ಕಟ್ಟಿದ್ರೆ ಊಜಿ ಹೊಡೆಯಲ್ಲ. ಆಮೇಲೆ ಯೆಲ್ಲೋ ಟ್ರ್ಯಾಪ್ ಅಂತ ಬರುತ್ತೆ ಅವು. ಆಮೇಲೆ ಇನ್ನೊಂದು ಹುಳಗಳು ಇವೇನು ಊಜಿಗೆ ಅಂತ ಹೇಳ್ಬಿಟ್ಟು ಟ್ರ್ಯಾಪ್ಗಳು ಬರ್ತಾವಲ್ಲ, ಅವನೊಂದು ಹಾಕೊಂಡ್ರೆ ನಿಮಗೆ ಊಜಿ ಅನ್ನೋದು ಹೆಚ್ಚಿನದಾಗಿ ಇದಾಗಲ್ಲ. ಆದರೆ ಗ್ರಾಹಕರಿಗೂ ಅಷ್ಟೇ ಸರ್, ಒಳ್ಳೆ ಹಣ್ಣುಗಳು ಸಿಕ್ಕಿದ್ವು ತಿಂದ್ವಿ ಅನ್ನೋದೊಂದು ಅವ್ರಿಗೂ ಒಂದು ಮನಸ್ಸಿಗೆ ನೆಮ್ಮದಿ ಇರುತ್ತೆ.